Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಯಾರಿಗೆಲ್ಲ ನಾವು ತುಂಬ ಅಟ್ರಾಕ್ಟಿವ್ ಆಗಿ, ವೈಟ್ ಆಗಿ, ಫೇರ್ ಆಗಿ ಇರಬೇಕು, ತುಂಬ ನೋಡೋರ್ ಕಣ್ಣಿಗೆ ಅಟ್ರಾಕ್ಟಿವ್ ಆಗಿ ಕಾಣಬೇಕು, ನಮ್ಮ ಸ್ಕಿನ್ನ ತುಂಬ ವೈಟ್ನಿಂಗ್ ಮಾಡ್ಕೊಬೇಕು, ಹೆಲ್ದಿಯಾಗಿ ಇಟ್ಕೊಬೇಕು, ಅದೇ ರೀತಿ ಪಳಪಳ ಅಂತ ಹೊಳೆಯೋ ರೀತಿ ನಾವು ನಮ್ಮ ಸ್ಕಿನ್ನ ಕಾಪಾಡ್ಕೊಬೇಕು ಅಥವಾ ಸ್ಕಿನ್ ಕೇರ್ ರೊಟೀನ್ನ ನಾವು ಮಾಡ್ಕೊಬೇಕು ಅನ್ನೋ ಆಸೆ ಯಾರಿಗೆಲ್ಲ ಇರಲ್ಲ ಹೇಳಿ. ಸೊ ಎಲ್ಲರೂ ಬೇಸಿಕಲಿ ಫಸ್ಟ್ you first ಯೋಚನೆ ಮಾಡೋದು, ನಾನು ತುಂಬ ವೈಟ್ ಇರಬೇಕು, ನನ್ನ ಮುಖದಲ್ಲಿ ಯಾವುದೇ ರೀತಿಯಾದಂಥ ಕಪ್ಪು ಕಲೆಗಳಿರಬಾರ್ದು, ಪಿಂಪಲ್ಸ್ ಮಾರ್ಕ್ಸ್ ಇರಬಾರ್ದು, ಡಾರ್ಕ್ ಸರ್ಕಲ್ಸ್ ಇರಬಾರ್ದು, ಪಿಗ್ಮೆಂಟೇಷನ್ಸ್ ಇರಬಾರ್ದು, ನೋಡೋದಕ್ಕೆ ನನ್ನ ಸ್ಕಿನ್ನು ತುಂಬ ಚೆನ್ನಾಗಿರಬೇಕು ಅನ್ನೋ ಆಸೆ ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಅದೇ ರೀತಿ ಸ್ಕಿನ್ನ ಇಟ್ಕೊಬೇಕು ಅಂತ ಎಲ್ಲರೂ ಇಷ್ಟಪಡ್ತಾರೆ. ಸೊ ಆ ಇಷ್ಟಪಡೋರ ಸಂಖ್ಯೆಯಲ್ಲಿ ಸ್ಕಿನ್ಗೆ ನೈಟ್ನಿಂಗ್ ಕ್ರೀಮ್ಸ್ಗಳನ್ನ ಜಾಸ್ತಿ ಜನ ಅಪ್ಲೈ ಮಾಡೋರು ಇದ್ದಾರೆ, ಅಪ್ಲೈ ಮಾಡಿ ರಿಸಲ್ಟ್ ತಂದ್ಕೊಂಡಿರೋರು ಇದ್ದಾರೆ, ರಿಸಲ್ಟ್ನ ತಂದ್ಕೊಂಡೇ ಇರೋರು ಇದ್ದಾರೆ. ಸೊ ಅಂಥವ್ರಿಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಸೊ ಅವರಿಗೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತುಂಬ ಜನ ಕೇಳಿದ್ದಾರೆ, ಒಳ್ಳೆ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರು ನನ್ನ ಸ್ಕಿನ್ನು ವೈಟ್ನಿಂಗ್ ಆಗ್ತಾ ಇಲ್ಲ, ಕ್ರೀಮ್ನ ಯಾವ್ದು ಹಚ್ಕೊಬೇಕು, ಯಾವ ರೀತಿ ರೆಮಿಡೀಸ್ನ ಮಾಡಿಕೊಂಡ್ರೆ ನನ್ನ ಸ್ಕಿನ್ನು ಚೆನ್ನಾಗಿರುತ್ತೆ ಅಂತ ಕಮೆಂಟ್ಸ್ ಮುಖಾಂತರ ಕೇಳಿದ್ದೀರಾ. ಸೊ ಅವರಿಗೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಮೊದಲಿಗೆ ನಮ್ಮ ಸ್ಕಿನ್ನಲ್ಲಿ ಅಂದರೆ ನಮ್ಮ ಮುಖದಲ್ಲಿರುವಂತಹ ಡೆಡ್ ಸೆಲ್ಸ್ನ ತೆಗ್ದಾಕ್ದಾಗ್ಲೇನೆ ನಮಗೆ ಯಾವುದೇ ರೀತಿಯ ನೈಟ್ ಕ್ರೀಮ್ಸ್ ಆಗಿರ್ಬೋದು, ಡೇ ಕ್ರೀಮ್ಸ್ ಆಗಿರ್ಬೋದು, ಮಾಯ್ಶ್ಚರೈಸರ್ಸ್ ಕ್ರೀಮ್ಸ್ ಆಗಿರ್ಬೋದು ಅಪ್ಲೈ ಮಾಡಿದಾಗ ನಮಗೆ ಅದರಲ್ಲಿ ರಿಸಲ್ಟು ಚೆನ್ನಾಗಿ ಕಂಡು ಬರುತ್ತೆ. ಸೊ ನಾವು ಡೆಡ್ ಸ್ಕಿನ್ ಮೇಲೆ ನಾವು ಎಷ್ಟೇ ಕಾಸ್ಟ್ಲಿ ಕಾಸ್ಟ್ಲಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೂ ಸಹ ನಮಗೆ ರಿಸಲ್ಟು ಝೀರೋನೇ ಇರುತ್ತೆ. ಸೊ ಅದಕ್ಕೆ ನಾವು ಏನು ಮಾಡಬೇಕು, ಯಾವ ರೀತಿ ಸ್ಕಿನ್ನ ನಾವು ಕಾಪಾಡ್ಕೊಬೇಕು, ಯಾವ ರೀತಿ ಸ್ಕಿನ್ನ ನೀಟಾಗಿ ಇಟ್ಕೊಬೇಕು ಅಂತ ನಾವು ನೋಡೋದಾದರೆ, ಮೊದಲಿಗೆ ನಾವು ನಮ್ಮ ಮುಖದಲ್ಲಿರುವಂತಹ ಡೆಡ್ ಸ್ಕಿನ್ಸ್ನ ಎಲ್ಲ ರಿಮೂವ್ ಮಾಡಿಸ್ಕೊಬೇಕು. ಸೊ ಡೆಡ್ ಸ್ಕಿನ್ಸ್ ಏನಕ್ಕೆ ಬರುತ್ತೆ ಅಂತ ನಾವು ನೋಡೋದಾದರೆ, ನಾವು ಯಾವ ರೀತಿ ಉಸಿರಾಡ್ತೀವೋ ನಮ್ಮ ಚರ್ಮನೂ ಅದೇ ರೀತಿ ಉಸಿರಾಡುತ್ತೆ. ಸೊ ಈ ರೀತಿ ಉಸಿರಾಡಬೇಕಾದ್ರೆ ಚರ್ಮದಲ್ಲಿರುವಂತಹ ಕೆಲವೊಂದು ಖನಿಜಾಂಶಗಳನ್ನ ಅದು ಬೆವರಿನ ಮುಖಾಂತರ ನಮಗೆ ಈಚೆ ಕಳಿಸ್ಕೊಡುತ್ತೆ. ಸೊ ಅದನ್ನು ನಾವು ನಾವು ನೀಟಾಗಿ ಫೇಸ್ ವಾಶ್ ಮಾಡೋದ್ರ ಮುಖಾಂತರ ರಿಮೂವ್ ಮಾಡ್ಕೋತೀವಿ. ಕೆಲವೊಂದು ಸೆಲ್ಸ್ಗಳು ಹಾಗೆ ಹೋಗ್ಬಿಡುತ್ತೆ ಫೇಸ್ ವಾಶಲ್ಲಿ, ಇನ್ನು ಕೆಲವೊಂದು ಸೆಲ್ಸ್ಗಳು ಮುಖದ ಚರ್ಮದ ಮೇಲೆ ಹಾಗೆ ಉಳ್ಕೊಂಡು ಅದೇನಾಗುತ್ತೆ, ಅಲ್ಲಿ ಕಪ್ಪು ಕಲೆಗಳಾಗಿ ಅಥವಾ ಕಪ್ಪು ವರ್ತುಲಗಳಾಗಿ ಕಾಣಿಸ್ಕೊಳ್ತಾ ನಮಗೆ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗೋದಕ್ಕೆ ಅದು ಸ್ಟಾರ್ಟ್ ಮಾಡ್ಕೊಳ್ಳುತ್ತೆ. ಸೊ ಈ ರೀತಿ ಇದ್ದಾಗ ಅದನ್ನು ಯಾವ ರೀತಿ ರಿಮೂವ್ ಮಾಡಬೇಕು, ಕೆಲವ್ರಿಗೆ ಚರ್ಮ ಚರ್ಮ white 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 patches ಆಗಿರುತ್ತೆ, ಅದು ಎದ್ದು ಬಂದ ರೀತಿಲಿ ಕಾಣಿಸ್ಕೊತಾ ಇರುತ್ತೆ. ಅಂದರೆ ಚರ್ಮದ ಮೇಲೆ ವೈಟ್ ವೈಟ್ ಚುಕ್ಕಿ ಥರ ಆಗಿರ್ಬೋದು ಅಥವಾ ಕಪ್ಪು ಕಪ್ಪು ಸಿಪ್ಪೆ ರಿಮೂವ್ ರಿಮೂವ್ ಆಗೋ ಟೈಪಲ್ಲಿ ಇರ್ಬೋದು, ಈ ಥರ ಇರುತ್ತೆ. ಸೊ ಈ ರೀತಿ ಚರ್ಮಕ್ಕೆ ನಾವು ಯಾವುದೇ ರೀತಿಯ ಪ್ರಾಡಕ್ಟ್ಸ್ನ ಕಾಸ್ಟ್ಲಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರು ಸಹ ನಮಗೆ ರಿಸಲ್ಟ್ ಸಿಗಲ್ಲ. ಸೊ ನೋಡಿ ಫ್ರೆಂಡ್ಸ್, ನಾವು ಯಾವುದಾದ್ರು ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದೀವಿ ಅಂತ ಅಂದರೆ ಮೊದಲಿಗೆ ನಮ್ಮ ಡೆಡ್ ಸೆಲ್ಸ್ಗಳನ್ನೆಲ್ಲ ನಾವು ನೀಟಾಗಿ ರಿಮೂವ್ ಮಾಡ್ಕೊಬೇಕು. ಸೊ ಅದನ್ನು ನಾವು ಯಾವ ರೀತಿ ರಿಮೂವ್ ಮಾಡ್ಕೊಬೇಕು ಅಂತ ಕೆಲವರಿಗೆ ಗೊತ್ತಿರುತ್ತೆ. ಅವ್ರು ಏನು ಮಾಡ್ತಾರೆ, ಪಾರ್ಲರ್ಗಳಿಗೆ ಹೋಗಿ ಟ್ಯಾನ್ ರಿಮೂವ್ ಮಾಡಿಸ್ಕೊಳೋದ್ರ ಮುಖಾಂತರ ಡೆಡ್ ಸೆಲ್ಸ್ಗಳನ್ನೆಲ್ಲ ರಿಮೂವ್ ಮಾಡಿಸ್ಕೊತಾರೆ. ಆಮೇಲೆ ಮಾಯ್ಶ್ಚರೈಸರ್ ಆಗಿರ್ಬೋದು, ಕ್ರೀಮ್ಸ್ ಆಗಿರ್ಬೋದು, ಈ ರೀತಿ ಅಪ್ಲೈ ಮಾಡಿಕೊಂಡು ಸ್ಕಿನ್ನ ಹೆಲ್ದಿಯಾಗಿ ಇಟ್ಕೊಂಡು ವೈಟಾಗಿ ತುಂಬ ಬ್ರೈಟಾಗಿ ಗ್ಲೋ ಬರೋ ರೀತಿ ಅವರು ಕಾಪಾಡ್ಕೊಂಡ್ಬಿಡ್ತಾರೆ. ಸೊ ಎಲ್ರಿಗೂ ಈ ಪ್ರೊಸೀಜರ್ ಗೊತ್ತಿರಬೇಕಲ್ವಾ? ಸೊ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಸೊ ಕೆಲವೊಬ್ರಿಗೆ ಗೊತ್ತಿರಲ್ಲ. ಅಂಥವರಿಗೆ ಏನು ಮಾಡಬೇಕು ಅನ್ನೋದಾದರೆ ನಾವು ಮನೆಯಲ್ಲೇ ಒಂದು ನ್ಯಾಚುರಲ್ ಬ್ಲೀಚ್ನ ಮಾಡ್ಕೊಬೋದು ಅಂತ ನಾನು ಹೇಳಿದ್ದೀನಿ. ಅದು ಬ್ಲೀಚ್ ಮಾಡ್ಕೊಳೋ ರೀತಿನೂ ನಿಮಗೆ ನನ್ನ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಕೆಲವ್ರಿಗೆ ಅದು ಹೆಲ್ಪ್ ಆಗಿರುತ್ತೆ, ಇನ್ನು ಕೆಲವ್ರಿಗೆ ಹೆಲ್ಪ್ ಆಗಿರುತ್ತೆ. ನಾವು ಮಾಡೋ ವಿಡಿಯೋದಲ್ಲಿ ಎಲ್ಲನೂ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಸೊ ಹೆಲ್ಪ್ ಆಗುತ್ತೆ ಅಂತಲೇ ನಾವು ಹೇಳೋಕ್ಕಾಗಲ್ಲ. ಕೆಲವೊಬ್ಬರು ಸ್ಕಿನ್ಗೆ ಕೆಲವೊಂದು ಹೋಮ್ ರೆಮಿಡೀಸು ಮ್ಯಾಚ್ ಆಗುತ್ತೆ, ಸ್ಕಿನ್ನು ಚೆನ್ನಾಗಿರುತ್ತೆ, ಸ್ಕಿನ್ನು ಹೆಲ್ದಿಯಾಗಿ ಗ್ಲೋ ಆಗಿ ತಕ್ಷಣಕ್ಕೆ ರಿಸಲ್ಟ್ ಕೊಡುತ್ತೆ. ಇನ್ನು ಕೆಲವರಿಗೆ ರಿಸಲ್ಟ್ ಕೊಡಲ್ಲ, ಬಟ್ ಅದರಲ್ಲಿ ಏನೋ ಒಂದು ಒಂದು ಪರ್ಸೆಂಟ್ ಆದರೂ ರಿಸಲ್ಟ್ ಕಂಡು ಕಂಡು ಬಂದಿರುತ್ತೆ, ಬಟ್ ಅದನ್ನು ನಾವು ಅಬ್ಸರ್ವೇಷನ್ ಮಾಡಿರಲ್ಲ. ಸೊ ಈ ರೀತಿ ಇರುತ್ತೆ. ಜಾಸ್ತಿ ಪಿಗ್ಮೆಂಟೇಷನ್ ಆಗಿರ್ಬೋದು ಅಥವಾ ಸ್ಕಿನ್ ಡ್ಯಾಮೇಜ್ ಆಗಿರ್ಬೋದು, ಈ ರೀತಿ ಇರೋರಿಗೆ ಯಾವುದೇ ಹೋಮ್ ರೆಮಿಡೀಸ್ ಮಾಡಿದ ತಕ್ಷಣ ಅದು ರಿಸಲ್ಟ್ ಕೊಡಲ್ಲ. ಸೊ ಅದು ರಿಸಲ್ಟ್ ಕೊಡುತ್ತೆ, ಎಲ್ಲೋ ಲೇಟಾಗಿ ಸ್ವಲ್ಪ ರಿಸಲ್ಟ್ ಕೊಡುತ್ತೆ, ನಮಗೆ ರಿಸಲ್ಟ್ ಕೊಡುತ್ತೆ, ಅದು ಕೊಡಲ್ಲ ಅಂತ ಹೇಳಲ್ಲ, ರಿಸಲ್ಟ್ ಕೊಡುತ್ತೆ. ಯಾಕೆಂದರೆ ಕೆಮಿಕಲ್ಸ್ ಯಾವುದು ಯೂಸ್ ಮಾಡಿರಲ್ಲ, ನಾವು ಹೋಮ್ ರೆಮಿಡೀಸ್ನೇ ಯೂಸ್ ಮಾಡಿರ್ತೀವಿ. ಸೊ ಹಾಗಾಗಿ ರಿಸಲ್ಟ್ ಬರುತ್ತೆ, ಬಟ್ ರಿಸಲ್ಟ್ ಬರೋವರೆಗೂ ಕಾಯುವಂತಹ ತಾಳ್ಮೆ ನಮಗಿರಲ್ಲ. ಸೊ ಅವಾಗ ಏನು ಅನ್ಕೋತೀವಿ, ಈ ರೆಮಿಡಿ ನಮಗೆ ಯೂಸ್ ಆಗಿಲ್ಲ ಅಂತ ನಾವು ಅನ್ಕೋತೀವಿ. ಸೊ ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ಅಂಥವರಿಗೆ ಏನಾದ್ರೂ ಕ್ರೀಮ್ಸ್ಗಳಿದ್ರೆ ನಾವು ಸಜೆಷನ್ ಮಾಡ್ತೀವಿ, ಇಲ್ವಾ ಒಂದ್ಸಾರಿ ಸ್ಕಿನ್ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ ಅಂತಲೂ ಸಹ ನಾವು ಹೇಳ್ತೀವಿ. ಸೊ ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ಥರ ಸ್ಕಿನ್ ಇದ್ದವ್ರಿಗೆ ಫಸ್ಟು ಟ್ಯಾನ್ನ ಮುಖದಲ್ಲಿರೋಂತಹ ಟ್ಯಾನ್ನ ನಾವು ರಿಮೂವ್ ಮಾಡ್ಕೊಬೇಕು. ಸೊ ಆ ಟ್ಯಾನ್ನ ನ್ಯಾಚುರಲಾಗಿ ಯಾವ ರೀತಿ ರಿಮೂವ್ ಮಾಡ್ಕೊಬೇಕು ಮತ್ತು ಈ ರೀತಿ ರಿಮೂವ್ ಮಾಡ್ಕೊಂಡಂತಹ ಫೇಸ್ಗೆ ಯಾವ ನೈಟ್ ಕ್ರೀಮ್ಸ್ನ ಅಥವಾ ಹೋಮ್ ಮೇಡ್ ಕ್ರೀಮ್ಸ್ನ ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ನು ಗ್ಲೋ ಆಗಿ ಹೆಲ್ದಿಯಾಗಿ ಇರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಒಂದು ಲೈಕ್ ಮಾಡಿ, ಇನ್ನೊಂದು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಏನಾದರೂ ಒಂದು ಉಪಯುಕ್ತ ಮಾಹಿತಿ ಸಿಗುತ್ತೆ ಅನ್ನೋದಾದರೆ ಅವ್ರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಾನು ಇವತ್ತು ಏನು ಹೇಳಿ ಏನು ತಿಳಿಸ್ಕೊಡ್ತೀನಿ ನಿಮಗೆ ಅಂದರೆ, ಡೆಡ್ ಸ್ಕಿನ್ನ ಫಸ್ಟು ಯಾವ ರೀತಿ ನಾವು ರಿಮೂವ್ ಮಾಡ್ಕೊಬೇಕು, ಅನಂತರ ನಾವು ಮಲ್ಗೋಕ್ಕೂ ಮುಂಚೆ ಮಲ್ಗೋದಕ್ಕೂ ಮುಂಚೆ ಯಾವ ನೈಟ್ ಕ್ರೀಮ್ನ ಮಾಡಿಕೊಂಡು ಫೇಸ್ಗೆ ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ನು ಬೆಳಗ್ಗೆ ಬೆಳಗ್ಗೆ ಅಷ್ಟರಲ್ಲಿ ಗ್ಲೋ ಆಗಿ ಹೆಂಗಾಗಿ ಹೆಲ್ದಿಯಾಗಿ ಆ್ಯಂಡ್ ಶೈನಿಶ್ ಆಗಿ ಗ್ಲಾಸಿ ಸ್ಕಿನ್ ಥರ ಕಾಣುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ಸೊ ನೋಡಿದ್ರೆ ಅಲ್ವಾ ಫ್ರೆಂಡ್ಸ್, ಫೇಸ್ ಸ್ಕ್ರಬ್ಬಿಂಗಿಗೆ ಬೇಕಾಗಿರುವಂತಹ ಇಷ್ಟು ಇಂಗ್ರೀಡಿಯೆಂಟ್ಸು. ಸೊ ಈ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಯಾವ ರೀತಿ ಸ್ಕ್ರಬ್ಬಿಂಗ್ನ ಮಾಡ್ಕೊಬೋದು ಅಂತ ನೋಡೋದಾದರೆ, ಮೊದಲಿಗೆ ಟೊಮೊಟೊ ಮತ್ತು ನಿಂಬೆಹಣ್ಣು, ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಅಕ್ಕಿನ ಆ್ಯಡ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ರೋಸ್ ವಾಟರ್ನ ಹಾಕ್ಕೊಂಡು ನೀಟಾಗಿ ನಾವು ರುಬ್ಕೊಬೇಕು. ಈ ರೀತಿ ರುಬ್ಕೊಂಡಂತಹ ಈ ಮೂರು ಇಂಗ್ರೀಡಿಯೆಂಟ್ಸ್ ಜ್ಯೂಸನ್ನ ನಾವು ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ನೀಟಾಗಿ ಫಿಲ್ಟರ್ ಮಾಡ್ಕೊಬೇಕು. ಒಂದು ಬೌಲ್ಗೆ ಫಿಲ್ಟರ್ ಮಾಡ್ಕೊಂಡಂತಹ ರಸಕ್ಕೆ ನಾವು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಅರ್ಧ ಸ್ಪೂನಷ್ಟು ಅರ್ಧ ಸ್ಪೂನ್ನಷ್ಟು ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ಕೊಬೇಕು. ಬೇಕಾದರೆ ಸ್ವಲ್ಪ ಕಸ್ತೂರಿ ಅರಿಶಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಜ್ಯೂಸ್ಗೆ ಇದನ್ನು ಪೇಸ್ಟ್ ಥರ ಕನ್ವರ್ಟ್ ಮಾಡ್ಕೊಬೇಕು. ಸೊ ಈ ಜ್ಯೂಸ್ಗೆ ಇದನ್ನೆಲ್ಲ ಹಾಕ್ಕೊಂಡು ನೀಟ್ ಒಂದು ಕ್ರೀಮಿ ಬೇಸ್ ಥರ ನಾವು ಮಾಡಿಕೊಂಡು ಇದನ್ನು ನೀಟಾಗಿ ಮುಖಕ್ಕೆಲ್ಲ ನಾವು ಅಪ್ಲೈ ಮಾಡ್ಕೊಬೇಕು. ಸೊ ಈ ರೀತಿ ಅಪ್ಲೈ ಮಾಡ್ಕೊಂಡು ಹದಿನೈದು ನಿಮಿಷಗಳ ಕಾಲ ನಾವು ನೀಟಾಗಿ ಸ್ಕ್ರಬ್ಬಿಂಗ್ ಮಾಡಬೇಕು. ಅಂದರೆ ಕೆಳಗಡೆಯಿಂದ ಮೇಲ್ಗಡೆ ಭಾಗಕ್ಕೆ ನೀಟಾಗಿ ಉಜ್ಜಿದಾಗ ನಮ್ಮ ಮುಖದಲ್ಲಿರುವಂತಹ ಡೆಡ್ ಸ್ಕಿನ್ನ ನಾವು ರಿಮೂವ್ ಮಾಡ್ಕೊಂಡಂಗಾಗುತ್ತೆ. ಜಾಸ್ತಿ ಟ್ಯಾನ್ ಆಗಿರೋರು ಅಥವಾ ಜಾಸ್ತಿ ಡೆಡ್ ಸ್ಕಿನ್ ಇರೋರು ಏನು ಮಾಡಬೇಕು, ಸ್ವಲ್ಪ ಪ್ರೆಷರ್ ಕೊಟ್ಟು ನೀವು ಸ್ಕ್ರಬ್ಬಿಂಗ್ನ ಮಾಡಬೇಕಾಗುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋರಾದರೆ ನಾರ್ಮಲ್ ಆಗಿ ಸೊ ಸ್ವಲ್ಪ ಮಟ್ಟಿಗೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಸೊ ಸ್ಕ್ರಬ್ಬಿಂಗ್ ಮಾಡ್ಕೊಬೇಕು ಅಂದ್ಬಿಟ್ಟು ರಫ್ ಆಗಿ ಉಜ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ಸ್ಕಿನ್ನು ನೋಡಿಕೊಂಡು ನಿಮ್ಮ ಸ್ಕಿನ್ ಟೈಪ್ ಮೇಲೆ ನೀವು ಸ್ಕ್ರಬ್ಬಿಂಗ್ನ ಮಾಡ್ಕೊಳ್ಳಿ. ಈ ರೀತಿ ಸ್ಕ್ರಬ್ಬಿಂಗ್ನ ಮಾಡ್ಕೊಂಡಾಗ ನಮಗೆ ಸ್ಕ ನೀಟಾಗಿ ಡೆಡ್ ಸ್ಕಿನ್ನು ರಿಮೂವ್ ಆಗುತ್ತೆ. ಈ ರೀತಿ ಡೆಡ್ ಸ್ಕಿನ್ನ ನಾವು ರಿಮೂವ್ ಮಾಡಿಕೊಂಡು ಅನಂತರ ತಣ್ಣೀರಿಂದ ಮುಖನ ತೊಳ್ಕೊಬೇಕಾಗತ್ತೆ. ತಣ್ಣೀರಿಂದ ಮುಖನ ತೊಳ್ಕೊಂಡು ನೀರು ಹಾಗೆ ಹಾರಬೇಕು, ಆ ರೀತಿ ಬಿಡಿ. ಇದನ್ನ ನಾವು ನೈಟ್ ಫೇರ್ನೆಸ್ ಕ್ರೀಮ್ ನೈಟ್ ಕ್ರೀಮ್ನ ಹಚ್ಚೋದಕ್ಕಿಂತ ಮೊದಲು ಒಂದು ಸಾರಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ದಿನ ದಿನ ಮಾಡ್ಕೊಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಾವು ಯಾವುದೇ ರೀತಿಯಾದಂತಹ ಡೆಡ್ ಸ್ಕಿನ್ನ ರಿಮೂವ್ ಮಾಡಿಸ್ಕೊಂಡಿಲ್ಲ ಅಂತ ಅನ್ನೋರಿಗೆ ನಾನು ಇದನ್ನು ಹೇಳ್ತಾ ಇರೋದು. ಸೊ ಡೆಡ್ ಸ್ಕಿನ್ ಇರೋರು ಈ ರೀತಿ ಸ್ಕ್ರಬ್ಬಿಂಗ್ನ ಮಾಡಿಕೊಂಡು ಆಮೇಲೆ ನಾನು ತೋರಿಸ್ಕೊಡೋಂತಹ ಇನ್ನೊಂದು ನೈಟ್ ಕ್ರೀಮ್ನ ಅಪ್ಲೈ ಮಾಡಿದ್ರೆ ನಮಗೆ ರಿಸಲ್ಟು ಚೆನ್ನಾಗಿ ಬರುತ್ತೆ. ಫಾರ್ ಎಕ್ಸಾಂಪಲ್, ನನ್ನ ಕೈ ಮೇಲೆ ಡೆಡ್ ಸ್ಕಿನ್ ಇದೆ ಅಂತ ಅನ್ನೋದಾದರೆ ಈ ಡೆಡ್ ಸ್ಕಿನ್ ಮೇಲೆ ನಾನು ಯಾವುದೇ ರೀತಿಯಾದಂತಹ ಫೇಸ್ ಪ್ಯಾಕ್ ಆಗಿರ್ಬೋದು ಅಥವಾ ಫೇಶಿಯಲ್ ಆಗಿರ್ಬೋದು ಅಥವಾ ನೈಟ್ ಕ್ರೀಮ್ಸ್ ಆಗಿರ್ಬೋದು ಅಪ್ಲೈ ಮಾಡಿದಾಗ ಡೆಡ್ ಸ್ಕಿನ್ಗೂ ನಮ್ಮ ಡೆಡ್ ಸ್ಕಿನ್ನು ನಮಗೆ ಯಾವುದೇ ರೀತಿಯ ರಿಸಲ್ಟ್ ಕೊಡೋಕ್ಕೆ ಅವಕಾಶ ಮಾಡಿಕೊಡಲ್ಲ. ಏಕೆಂದರೆ ಸತ್ತು ಹೋಗಿರೋ ಚರ್ಮ ಚರ್ಮದ ಮೇಲೆ ಇದ್ದಾಗ ಅದು ನಮಗೆ ಕೆಳಗಡೆ ಇರೋ ಚರ್ಮಕ್ಕೆ ಉಸಿರಾಡೋಕ್ಕೆ ಅವಕಾಶನೂ ಕೊಟ್ಟಿರಲ್ಲ, ಮತ್ತು ನಾವು ಏನೇ ಆ ಕ್ರೀಮ್ಸ್ನ ಅಪ್ಲೈ ಮಾಡಿದ್ರು ಅದು ಎಫೆಕ್ಟಿವ್ನ ಒಳಗಡೆ ಕಳಿಸಲ್ಲ, ಅದು ಈಚೆನೇ ತಡೆಯುತ್ತೆ. ಸೊ ಈ ಈಗಿರಬೇಕಾದ್ರೆ ನಾವು ಯಾವುದೇ ರೀತಿಯ ಪ್ರಾಡಕ್ಟ್ಸ್ ಆಗಿರ್ಬೋದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದಾಗ ಡೆಡ್ ಸ್ಕಿನ್ ಮೇಲೆ ಕೂತ್ಕೊಳ್ಳುತ್ತೆ, ಅದರ ರಿಸಲ್ಟ್ ನಮಗೆ ಝೀರೋನೇ ಸಿಗುತ್ತೆ. ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಡೆಡ್ ಸ್ಕಿನ್ನ ನೀಟಾಗಿ ನಾವು ರಿಮೂವ್ ಮಾಡಿದಾಗ ಈ ರೀತಿ ಸ್ಕ್ರಬ್ಬಿಂಗ್ ಮಾಡಿಕೊಂಡು ಆಮೇಲೆ ನಾವು ಯಾವುದೇ ರೀತಿಯ ನೈಟ್ ಕ್ರೀಮ್ಸ್ ಆಗಿರ್ಬೋದು ಅಥವಾ ಫೇಸ್ ಪ್ಯಾಕ್ ಆಗಿರ್ಬೋದು ಅಥವಾ ಏನೇ ತೊಗೊಂಡ್ರು ಅದ್ರ ರಿಸಲ್ಟ್ ನಮ್ಗೆ ಸಿಗುತ್ತೆ. ಏಕೆಂದರೆ ಡೆಡ್ ಸ್ಕಿನ್ಗಳು ನಮಗೆ ಡೆಡ್ ಸ್ಕಿನ್ಗಳು ನಮಗೆ ಯಾವುದೇ ರೀತಿಯಾದಂತಹ ಎಫೆಕ್ಟಿವ್ನ ಕೊಡಲ್ಲ, ಕೊಡೋದಕ್ಕೆ ನಮಗೆ ಅವಕಾಶನ ಮಾಡಿಕೊಡಲ್ಲ. ಸೊ ಅದನ್ನು ನಾವು ರಿಮೂವ್ ಮಾಡಿದ್ಮೇಲೆ ನಮ್ಮ ಚರ್ಮ ನೀಟಾಗಿ ಉಸಿರಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಈ ರೀತಿ ಚರ್ಮ ನಮಗೆ ಒಂದು ಚೆನ್ನಾಗಿರ್ಬೇಕಾದ್ರೆ ಚೆನ್ನಾಗಿರೋ ಚರ್ಮಕ್ಕೆ ನಾವು ಏನೇ ಅಪ್ಲೈ ಮಾಡಿದ್ರು ಸಹ ನಮಗೆ ರಿಸಲ್ಟು ಚೆನ್ನಾಗಿ ಸಿಗುತ್ತೆ. ಸೊ ಡೆಡ್ ಸ್ಕಿನ್ ಎಲ್ಲ ನೀಟಾಗಿ ರಿಮೂವ್ ಆದಮೇಲೆ ಚರ್ಮ ತನ್ನದೇ ಆದಂತಹ ಒಂದು ಉಸಿರಾಟವನ್ನು ಸ್ಟಾರ್ಟ್ ಮಾಡುತ್ತೆ. ಸೊ ಈ ರೀತಿ ಉಸಿರಾಟ ಸ್ಟಾರ್ಟ್ ಮಾಡಿದಾಗ ನಾವು ಯಾವುದೇ ಕ್ರೀಮ್ಸ್ನ ಅಪ್ಲೈ ಮಾಡಿದಾಗ ಅದು ಸ್ಕಿನ್ನು ಓಪನ್ ಪೋರ್ಸ್ನ ಮುಖಾಂತರ ಆ ಕ್ರೀಮ್ನ ಎಫೆಕ್ಟಿವ್ನ ನಮಗೆ ತಂದುಕೊಡುತ್ತೆ. ಸೊ ಈ ರೀತಿ ಮಾಡ್ಕೊಂಡಾವಾಗ ಸ್ಕ್ರಬ್ಬಿಂಗಲ್ಲಿ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ. ಸೊ ಆವಾಗ ನಾವು ಯಾವುದೇ ನೈಟ್ ಕ್ರೀಮ್ಸ್ನ ಅಪ್ಲೈ ಮಾಡಿದ್ರು ಅಥವಾ ಡೇ ಮಾಯ್ಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡಿದ್ರು ನಮಗೆ ರಿಸಲ್ಟ್ ಸಿಗುತ್ತೆ. ಸೊ ಡೆಡ್ ಸ್ಕಿನ್ ರಿಮೂವ್ ಆಗಿರುತ್ತೆ ಅಲ್ವಾ, ಸೊ ಇದ್ರ ರಿಸಲ್ಟ್ ನಮಗೆ ಸಿಗುತ್ತೆ. ಸೊ ಈ ರೀತಿ ಮಾಡಿಕೊಂಡು ಮತ್ತೆ ಇನ್ನೊಂದು ನೈಟ್ ಕ್ರೀಮ್ನ ಮಾಡಿಕೊಂಡ್ರೆ ನಮಗೆ ಇನ್ಸ್ಟೆಂಟಾಗಿ ಫೇಸು ಗ್ಲೋನೆಸ್ನ ಕಂಡ್ಕೊತಾ ಬರುತ್ತೆ. ಮತ್ತು ಸ್ಕಿನ್ನು ನಮಗೆ ತುಂಬ ಪಳಪಳ ಅಂತ ಹೊಳೆಯೋ ರೀತಿ ಹೆಲ್ದಿಯಾಗಿ ಗ್ಲಾಸಿ ಸ್ಕಿನ್ ಥರ ನಮಗೆ ಶೈನಿಶ್ ಆಗಿ ಕಾಣುತ್ತೆ. ಸೊ ಯಾವುದೇ ಫೇಸ್ ಪ್ಯಾಕ್ನಲ್ಲೂ ನಮಗೆ ರಿಸಲ್ಟ್ ಬಂದಿಲ್ಲ ಅಂದರೆ ಈ ಒಂದು ಸ್ಕ್ರಬ್ಬಿಂಗ್ನ ಮಾಡಿಕೊಂಡ್ರೆ ನಾವು ಡೆಡ್ ಸ್ಕಿನ್ನ ರಿಮೂವ್ ಮಾಡ್ದಂಗೆ ಆಗುತ್ತೆ. ಆನಂತರ ನಾವು ಯಾವುದೇ ಪ್ರಾಡಕ್ಟ್ಸ್ನ ಆಗಿರ್ಬೋದು ಅಥವಾ ಹೋಮ್ ಮನೆಯಲ್ಲೇ ಮಾಡ್ಕೊಳೋಂತಹ ರೆಮಿಡೀಸ್ ಆಗಿರ್ಬೋದು, ಇವು ನಮಗೆ ಎಫೆಕ್ಟಿವ್ ಆಗ್ತಾ ಕಂಡ್ಕೊಳ್ತಾ ಬರುತ್ತೆ. ಸೊ ಇದು ಈ ರೀತಿ ನಾವು ಸ್ಕ್ರಬ್ಬಿಂಗ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ನೈಟ್ ಕ್ರೀಮ್ನ ಯಾವ ರೀತಿ ಮಾಡ್ಕೊಬೋದು, ಈ ನೈಟ್ ಕ್ರೀಮ್ ನಮ್ಗೆ ಒಳ್ಳೆ ಎಫೆಕ್ಟಿವ್ ತಂದ್ಕೊಡುತ್ತಾ ಅನ್ನೋದಾದರೆ ನಿಜವಾಗ್ಲೂ ತಂದ್ಕೊಡುತ್ತೆ. ಮೊದಲು ನಮ್ಮ ಡೆಡ್ ಸ್ಕಿನ್ನ ರಿಮೂವ್ ಮಾಡಿಬಿಟ್ಟು ಅನಂತರ ಇನ್ನೇ ಈ ನೈಟ್ ಕ್ರೀಮ್ನ ನಾವು ಅಪ್ಲೈ ಮಾಡ್ತಾ ಬಂದರೆ ನಾವು ಕೇವಲ ಹತ್ತು ದಿನಗಳಲ್ಲಿ ನಾವು ಒಳ್ಳೆ ರಿಸಲ್ಟ್ನ ನೋಡ್ತೀವಿ, ಒಳ್ಳೆ ಸ್ಕಿನ್ನ ನಾವು ನೋಡ್ತೀವಿ. ಸೊ ಈ ಸ್ಕ್ರಬ್ಬಿಂಗ್ ಆದಮೇಲೆ ನಾವು ಹತ್ತು ದಿನಗಳ ಕಾಲ ಯಾವುದೇ ಕೆಮಿಕಲ್ನ ಪ್ರಾಡಕ್ಟ್ಸ್ನ ಯೂಸ್ ಮಾಡಬಾರ್ದು. ಮೊದಲನೇ ದಿನ ಮೊದಲನೇ ದಿನದಿಂದ ಹತ್ತನೇ ದಿನದವರೆಗೂ ನಾವು ಯಾವುದೇ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡದೆ ಒಂದು ಸ್ಕ್ರಬ್ಬಿಂಗ್ ಮಾಡಿಕೊಂಡು ಅನಂತರ ನಾನು ಈಗ ತೋರಿಸ್ಕೊಡುವಂತಹ ನೈಟ್ ಕ್ರೀಮ್ನ ಹತ್ತು ದಿನಗಳ ಕಾಲ ಅಪ್ಲೈ ಮಾಡ್ತಾ ಬಂದರೆ ನಾವು ಒಳ್ಳೆ ರಿಸಲ್ಟ್ನ ನೋಡ್ಬೋದು. ಸೊ ಆ ನೈಟ್ ಕ್ರೀಮ್ ಯಾವುದು, ಅದನ್ನು ಯಾವ ರೀತಿ ಮಾಡ್ಕೊಬೇಕು ಅನ್ನೋದನ್ನು ಇವಾಗ ತೋರಿಸ್ಕೊಡ್ತೀನಿ. ಸೊ ನೋಡೋಣ ಬನ್ನಿ ಫ್ರೆಂಡ್ಸ್, ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನು ಸಹ ನಾನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇಷ್ಟು ಇಂಗ್ರೀಡಿಯೆಂಟ್ಸು ನಮಗೆ ಬ್ರೈಟ್ನಿಂಗ್ ಕ್ರೀಮ್ನ ಅಥವಾ ನೈಟ್ ವೈಟ್ನಿಂಗ್ ಕ್ರೀಮ್ನ ಮಾಡ್ಕೊಳೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಸೊ ಈ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾವು ಯಾವ ರೀತಿ ಒಂದು ಜೆಲ್ ರೂಪದಲ್ಲಿ ಒಂದು ಕ್ರೀಮ್ನ ಮಾಡ್ಕೊಬೋದು ಅಂತ ನೋಡೋದಾದರೆ, ಮೊದಲಿಗೆ ಬಾದಾಮಿಗಳನ್ನ ತಗೊಂಡು ನಾವು ನೀರಲ್ಲಿ ನೆನೆ ಹಾಕಿ ಬಿಡಬೇಕು. ಒಂದು ಓವರ್ ನೈಟ್ ಫುಲ್ ಇದನ್ನು ನೆ ನೆನೆಸ್ಬೇಕು. ಆನಂತರ ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ನೀರನ್ನ ಸೋಸ್ಕೊಂಡು ಬಾದಾಮಿಗಳನ್ನ ಎತ್ಕೊಂಡು ಅದ್ರ ಬಾದಾಮಿಯಲ್ಲಿರುವಂತಹ ಸಿಪ್ಪೆ ಎಲ್ಲ ನೀಟಾಗಿ ನಾವು ರಿಮೂವ್ ಮಾಡ್ಕೊಬೇಕು. ಈ ರೀತಿ ರಿಮೂವ್ ಮಾಡ್ಕೊಂಡಂತಹ ಬಾದಾಮಿನ ನಾವು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ನೀಟಾಗಿ ರುಬ್ಕೊಬೇಕು. ಈ ರೀತಿ ರುಬ್ಕೊಂಡಂತಹ ಬಾದಾಮಿ ಆಯಿಲ್ನ ನಾವು ನೀಟಾಗಿ ಒಂದು ಫಿಲ್ಟರಲ್ಲಿ ನೀಟಾಗಿ ಸೋಸ್ಕೊಬೇಕು. ಸೋಸ್ಕೊಂಡಂತಹ ಈ ಆಯಿಲ್ಗೆ ನಾವು ಒಂದು ಸ್ಪೂನ್ನಷ್ಟು ಆಲ್ಮಂಡ್ ಆಯಿಲ್ನ ಅಪ್ಲೈ ಮಾಡಬೇಕು. ಮತ್ತು ವಿಟಮಿನ್ ಇ ಕ್ಯಾಪ್ಸುಲ್ ಎರಡು ಇದನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಮತ್ತು ಇದಕ್ಕೆ ಎರಡು ಒಂದು ಸ್ಪೂನ್ನಷ್ಟು ಅಲೋವೆರಾ ಜೆಲ್ನ ಆ್ಯಡ್ ಮಾಡಿ ನೀಟಾಗಿ ಕ್ರೀಮಿ ಬೇಸ್ ಥರ ನಾವು ಕನ್ವರ್ಟ್ ಮಾಡಿಕೊಂಡು ಒಂದು ಜೆಲ್ ರೂಪದಲ್ಲಿ ಇದನ್ನು ಮಾಡ್ಕೊಬೋದು. ಈ ರೀತಿ ಮಾಡ್ಕೊಂಡಂತಹ ಈ ಕ್ರೀಮ್ನ ನಾವು ಪ್ರತಿದಿನ ರಾತ್ರಿ ಮಲಗೋಕ್ಕೂ ಮುಂಚೆ ಒಂದು ಸ್ಕ್ರಬ್ಬಿಂಗ್ನ ಮಾಡ್ಕೊಬೇಕು. ಸ್ಕ್ರಬ್ಬಿಂಗ್ನ ಮಾಡ್ಕೊಂಡಾದ್ಮೇಲೆ ಈ ರೀತಿ ನಾವು ಪ್ಯಾಕ್ನ ಈ ಜೆಲ್ನ ನಾವು ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಒಂದು ನೈಟ್ ಫುಲ್ಲು ನಮ್ಮ ಮುಖದಲ್ಲೇ ಬಿಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನಾವು ತಣ್ಣೀರಿಂದ ವಾಶ್ ಮಾಡ್ತಾ ಬಂದರೆ ನಮ್ಮ ಸ್ಕಿನ್ನು ನಿಜವಾಗ್ಲೂ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ವೈಟಾಗಿ ಬ್ರೈಟಾಗಿ ಇರುತ್ತೆ. ಸೊ ಈ ಎರಡು ಫೇಸ್ ಪ್ಯಾಕ್ನ ನೀವು ಮನೆಯಲ್ಲೇ ಮಾಡ್ಕೊತಾ ಬಂದರೆ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಹೆಲ್ದಿಯಾಗಿ ಯಾವುದೇ ಕೆಮಿಕಲ್ಸ್ನ ಕೆಮಿಕಲ್ಸ್ ರಹಿತವಾಗಿ ನಮ್ಮ ಫೇಸ್ನ ನಾವು ಮಾಯ್ಶ್ಚರೈಸಿಂಗ್ ಮಾಡಿಕೊಂಡು ಅಥವಾ ಬ್ರೈಟ್ನಿಂಗ್ ಮಾಡಿಕೊಂಡು ಅಥವಾ ಗ್ಲಾಸಿ ಸ್ಕಿನ್ನಾಗಿ ನಾವು ಮಾಡ್ಕೊಬೋದು ಫ್ರೆಂಡ್ಸ್. ಇದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಸೊ ಬೇಡದೇ ಇರೋಂತಹ ಆಯಿಲ್ಮೆಂಟ್ಗಳನ್ನ ಹಚ್ಕೊಂಡು ಮುಖನ ರ್ಯಾಷಸ್ ಮಾಡಿಕೊಂಡು ಅಥವಾ ಬೇಬಿ ಹೇರ್ಸ್ ಬರೋ ಥರ ಮಾಡಿಕೊಂಡು ಬಿಸಿಲಿಗೆ ಹೋದರೆ ಕೆಂಪಗೆ ರ್ಯಾಷಸ್ ಆಗೋ ಥರ ಮಾಡ್ಕೊಳೋದ್ರ ಬದಲು ಈ ರೀತಿ ನಾವು ಮನೆಯಲ್ಲೇ ಮಾಡ್ಕೊತ ಬಂದರೆ ಒಂದು ಸ್ಕಿನ್ನಲ್ಲಿ ಒಳ್ಳೆ ನಾವು ಬ್ರೈಟ್ನೆಸ್ನ ನಾವು ಕಾಣ್ಬೋದು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ರೀತಿ ಮಾಡ್ಕೊತ ಬನ್ನಿ, ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಮೊದಲಿಗೆ ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳಿ, ಅನಂತರ ನೈಟ್ ಕ್ರೀಮ್ ತೋರಿಸಿದ್ದೀನಲ್ವಾ, ಆ ಈ ನೈಟ್ ಕ್ರೀಮ್ನ ಹಚ್ತಾ ಬನ್ನಿ. ಇದನ್ನ ಚಾಲೆಂಜಾಗಿ ತೊಗೊಳ್ಳಿ. ಮೊದಲನೇ ದಿನ ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳಿ, ಅನಂತರ ನೈಟ್ ಕ್ರೀಮ್ನ ಅಪ್ಲೈ ಮಾಡ್ತಾ ಬನ್ನಿ. ಈ ನೈಟ್ ಕ್ರೀಮ್ನ ನಾವು ನೀಟಾಗಿ ಮಾಡಿಕೊಂಡು ಫ್ರಿಜ್ಜಲ್ಲೇ ಸ್ಟೋರ್ ಮಾಡಿ ಇಟ್ಕೊಬೋದು. ಹತ್ತು ದಿನಗಳ ಕಾಲದವರೆಗೂ ಇದು ನೀಟಾಗಿ ಇರುತ್ತೆ ಮತ್ತು ಯಾವುದೇ ಈ ಕೆಡೋ ಅಂತಹ ಚಾನ್ಸಸ್ಸು ನೆಸೆಸಿಟಿ ಇರೋದಿಲ್ಲ. ಸೊ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಒಂದು ಚಾಲೆಂಜಾಗಿ ತೊಗೊಳ್ಳಿ. ಮೊದಲಿಗೆ ಸ್ಕ್ರಬ್ಬಿಂಗ್ ಮಾಡ್ಕೊಳ್ಳಿ, ಅನಂತರ ಈ ಕ್ರೀಮ್ನ ಅಪ್ಲೈ ಮಾಡ್ತಾ ಬನ್ನಿ. ಹತ್ತು ದಿನ ಆದಮೇಲೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಏಕೆಂದರೆ ಇದನ್ನು ನೀವು ಚಾಲೆಂಜಾಗಿ ತೊಗೊಂಡು ರಿಸಲ್ಟ್ನ ನೋಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಮೊದಲನೇ ದಿನ ಮಾತ್ರ ಸ್ಕ್ರಬ್ಬಿಂಗ್ನ ಅವಶ್ಯಕತೆ ಇದೆ, ಆನಂತರ ಸ್ಕ್ರಬ್ಬಿಂಗ್ ಏನು ಬೇಡ. ಇದನ್ನು ಮಾಡ್ಕೊತಾ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಫ್ರೆಂಡ್ಸ್. ಅದೇ ರೀತಿ ನೀವು ಈ ನೈಟ್ ಕ್ರೀಮ್ನ ಅಪ್ಲೈ ಮಾಡಾದ್ಮೇಲೆ ಬೆಳಗ್ಗೆ ಎದ್ದು ತಣ್ಣೀರಿಂದ ಮುಖನ ವಾಶ್ ಮಾಡಿ, ವಾಶ್ ಮಾಡಾದಮೇಲೆ ನೀವು ಯಾವ ಡೈಲಿ ರೆಗ್ಯುಲರ್ ಆಗಿ ಕ್ರೀಮ್ಗಳನ್ನ ಅಪ್ಲೈ ಮಾಡ್ತೀರೋ ಅಪ್ಲೈ ಮಾಡಿ. ಅದೇ ರೀತಿ ನೀವು ಯಾವುದೇ ರೀತಿಯಾದಂತಹ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿದ್ರೆ, ಆಯಿಲ್ಮೆಂಟ್ಗಳನ್ನ ಯೂಸ್ ಮಾಡ್ತಾಯಿದ್ರೆ, ಮಾಯ್ಶ್ಚರೈಸಿಂಗ್ ಆದಮೇಲೆ ನೀವು ಯಾವುದೇ ಕೆಮಿಕಲ್ ಪ್ರಾಡಕ್ಟ್ಸ್ನ ಅಪ್ಲೈ ಮಾಡದೆ ನೈಟ್ ಮಲ್ಗೋಕ್ಕೂ ಮುಂಚೆ ಮುಖನ ತೊಳ್ಕೊಂಡು ನೈಟ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ಟೆನ್ ಡೇಸಲ್ಲಿ ನಿಮ್ಮ ರಿಸಲ್ಟ್ನ, ಅಂದರೆ ನಿಮ್ಮ ಚರ್ಮದ ಅಂದವನ್ನು ನೀವೇ ನೋಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇದು ವರ್ಕ್ ಆಗುತ್ತಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಅದಕ್ಕೆ ನೀವು ಚಾಲೆಂಜಾಗಿ ತೊಗೊಂಡು ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.